ಮಾಡ್ತಾರೆ ಬಿಡಕ್ಕ.
ಅಯ್ಯೋ, ಏನಾಗಲ್ಲ ಬಿಡೋಣ.
ಸುಮ್ಮನೆ ಕಪ್ಪಿಂದೆಲ್ಲ ಕಪ್ಪಿನ ಬೆಳೆಗಾರ.
ಕಬ್ಬು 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 ನೋಡಿ ಎಷ್ಟಿದೆ
ಪಾಪ ಕಬ್ಬು ಗೋಡು ಆಂಟಿ.
ಕಬ್ಬಿನ ಬೆಳೆಗಾರ ರೈತ.
ಅಂತಂದು. ಎಲ್ಲ ಬಾರಕ್ಕೆ ಮಲ್ಕೊಂಡ್ಬಿಟ್ಟಿದೆ ನೋಡಿ, ಫುಲ್ ಬುಡನೆ ಮೇಲ್ ಬಂದ್ಬಿಟ್ಟಿದೆ.
ಅವ್ರು ರೊಕ್ಕ ಕ್ಲೀನ್ ಮಾಡಲ್ಲ ನೋಡಿ.
ಏನಿಲ್ಲ, ನಮ್ಮ ಅಣ್ಣವರು ಎಲ್ಲ ಮಲ್ಕೊಂಡ್ಬಿಟ್ಟೈತೆ ಬಾರಕ್ಕೆ.
ಮಾಡಿದ್ ಕ್ಲೀನ್ ಮಾಡಿದ್ ಮಾತ್ರ ತಿನ್ನಕ್ಕೆ ಇರ್ತಾರೆ.
ಅದೆಲ್ಲರೂ ತಿಂತಾರೆ ಬಿಡಣ್ಣ, ಯಾರು ತಿನ್ನಲ್ಲ ಹೇಳ್ರಿ. ಎಷ್ಟು ಕೊಬ್ಬಿದೆ ನೋಡಿ. ಇಷ್ಟೇ ಇಷ್ಟು ಹಾಕಿದ್ ನಮ್ಮಮ್ಮ, ಅದು ಜಾಸ್ತಿ ಬೆಳೆದ್ಬಿಟ್ಟು ಬಿದ್ದೋಗ್ಬಿಟ್ಟೈತೆ ಬುಡನೆ. ಇಲ್ಲೆಲ್ಲ ಇದೆ ನೋಡಿ. ನೋಡಿ ಅಲ್ಲಿ ಎಷ್ಟಿದೆ ಬುಡ ನೋಡಿ. ಅಣ್ಣ, ಅದ್ ಕೈ ಕೊಯ್ಯಲ್ವಾ? ಹಂಗೆ ಎಳಿತಿದ್ದೀರಲ್ಲ.
ಏನಾಯ್ತು? ಒಂದ್ಸಲ ಕೊಯ್ಬೇಕು ನಿಮಗೆ. ಒಂದ್ಸಲ ಬಂದು ಎಳೆ ಬನ್ನಿ.
ಇವಾಗ ಅದನ್ನ ಮತ್ತೆ ಅದನ್ನ ನಡ್ತೀರಣ್ಣ?
ಯಾವುದು?
ಇವಾಗ ಹಂಗೆ ಮಲ್ಕೊಂಡಿತ್ತಲ್ಲ, ಮಲ್ಕೊಂಡೇ ಇರೋದದು.
ಅದು ಯೂಸ್ ಮಾಡೋದು ಇನ್ನು ಕಬ್ಬು.
ಹೌದಾ? ಬುಡ ಮೇಲ್ ಬಂದೈತಲ್ಲ.
ಮತ್ತೆ ಬುಡ ಮೇಲೆ ಬರಲ್ಲ, ಕೆಳಗಡೆ ಬರುತ್ತೆ.
ಹಂಗಲ್ಲಣ್ಣ, ಅದು ಆ ಕಡೆ ಕಬ್ಬೆಲ್ಲ ಮಲ್ಕೊಂಡ್ಬಿಟ್ಟವಂದ್ರೆ ಮೇಲ್ ಬಂದೈತೆ ಅಂತ ಹೇಳ್ತಿರೋದು.
ಹ್ಞೂ.
ನೋಡಿ ಮೇಲೆ ಎಷ್ಟು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಹೊಸ ಕ್ಲೀನ್ ಮಾಡಲ್ಲ ಅಂತ.
ಅವಾಗ್ಲಿಂದ ಮಾಡ್ತಾನ ನಾನು, ಏನ್ ಸೌಂಡ್ ಆಕತಿ, ಏನ್ ಸೌಂಡ್ ಆಕತಿ ಅಂತ ಮತ್ತ.
ಅವರು ಕ್ಲೀನ್ ಮಾಡೋದು ನೋಡೇ, ಕಟ್ ಮಾಡೋದು ನೋಡೇ ಬಂದಿದ್ದಾರೆ.